ಹಾಯ್, ಹಲೋ, ನಮಸ್ಕಾರ. Welcome back to my
ಅಭಿಮಾನಿಗಳೇ ನಮ್ಮನೆ ದೇವ್ರು.
channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾಟಿ ಕೋಳಿ ತಂದಿದ್ದೀನಿ. ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡ್ತೀವಿ, ಈ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ಗೈಸ್. ಕುಂದನಲ್ಲಿ ಕಾಲೋನಿಯಲ್ಲಿ ಈ ಅಂಗಡಿ ಇರೋದು ನಮ್ಮ ಫ್ರೆಂಡ್ದು. ಅವ್ರ ಹೆಸರು ಭಾಷಾ ಅಂತ ಹೇಳ್ಬಿಟ್ಟು. ತುಂಬ ಕ್ಲೀನಾಗಿ ನೀಟಾಗಿ ರೆಡಿ ಮಾಡಿಕೊಡ್ತಾರೆ, ಒಂಚೂರು ಗಲೀಜಿರಲ್ಲ. ಅದಕ್ಕೋಸ್ಕರ ನಾವು ಯಾವತ್ತು ಚಿಕನ್ಗೆ ಬರಬೇಕಂದ್ರೂ ಇವ್ರ ಹತ್ರನೇ ಚಿಕನ್ ತೊಗೊಂಬರ್ತೀನಿ. ಅವ್ರಿಗೆ ಹೇಳಿದ್ದೆ, ನಾಟಿ ಕೋಳಿ ತಂದಿಡು, ನಾನು ತೊಗೊತೀನಿ ಅಂತ ಹೇಳ್ಬಿಟ್ಟು. ನನಗೋಸ್ಕರ ಪ್ಯೂರ್ ನಾಟಿ ಕೋಳಿ ತಂದಿದ್ದರು. ಹೋಗಿ ನಾಟಿ ಕೋಳಿನ ತ ಕ್ಲೀನ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಬರ್ತಾಯಿದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿ ರೆಡಿ ಮಾಡ್ತಾಯಿದ್ದಾರೆ, ತುಂಬ ನೀಟಾಗಿ ಮಾಡಿಕೊಡ್ತಾರೆ. ಎಲ್ಲ ಕೈಯಿಂದನೇ ಕೆಲಸ ಮಾಡ್ತಾರೆ, ಒಂಚೂರು ಗಲೀಜಿರಲ್ಲ, ಅಷ್ಟು ನೀಟಾಗಿ ರೆಡಿ ಮಾಡಿ ಕಟಿಂಗ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ. ನೋಡಿ, ನೀಟಾಗಿ ಬರ್ನ್ ಮಾಡಿ ಒಂಚೂರು ಕೌ ಸ್ಮೆಲ್ ಇರ್ದಿರ ನೀಟಾಗಿ ಬರ್ನಿಂಗ್ ಮಾಡ್ತಾರೆ. ಎಷ್ಟು ನೀಟಾಗಿ ರೆಡಿ ಮಾಡ್ತಾರೆ ನೋಡಿ. ಬೇರೆ ಒಂದು ಚಿಕನ್ ಅಂಗಡಿಗಳಲ್ಲಿ ಎಷ್ಟೊಂದು ಗಲೀಜು, ಎಷ್ಟೊಂದು ನೊಣಗಳಿರುತ್ತೆ, ಬಟ್ ಈ ಅಂಗಡಿಯಲ್ಲಿ ಆ ಥರ ಇರಲ್ಲ. ತುಂಬ ನೀಟಾಗಿ ಇಟ್ಕೊಂಡಿರ್ತಾರೆ ಅಂಗಡಿನ, ತುಂಬ ಚೆನ್ನಾಗಿ ರೆಡಿ ಮಾಡಿಕೊಡ್ತಾರೆ. ಕುನ್ನಲ್ಲ ಕಾಲೋನಿ ಟೆಂತ್ ಕ್ರಾಸಲ್ಲಿರೋದು ಇವ್ರ ಅಂಗಡಿ. ನಮಗಂತೂ ತುಂಬ ಖುಷಿ ಆಗುತ್ತೆ ಇವ್ರ ಹತ್ರ ಚಿಕನ್ ತರೋಕ್ಕೆ. ನೋಡಿ, ಕಟ್ಟಿಂಗ್ ನೋಡಿ ಎಷ್ಟು ನೀಟಾಗಿ ಮಾಡಿಕೊಡ್ತಾರೆ, ತುಂಬ ನೀಟಾಗಿ ರೆಡಿ ಮಾಡಿಕೊಡ್ತಾರೆ. ಪೀಸ್ ನಮ್ಗೆ ಹೆಂಗೆ ಬೇಕೋ ಹಂಗೆ ಹೊಡ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಯಾವಾಗ ಹೋದ್ರೂ ಚಿಕನ್ಗೆ ನಾವು ಇವ್ರ ಅಂಗಡಿಗೆ ಹೋಗೋದು, ಒಳ್ಳೆ ರೀಸನಬಲ್ ರೇಟ್. ಅದಕ್ಕಿಂತ ಮುಂಚೆ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ ಇವರು, ತುಂಬ ಅದ್ಭುತವಾಗಿ ನೀಟಾಗಿ ರೆಡಿ ಮಾಡಿಕೊಡ್ತಾರೆ, ಚೆನ್ನಾಗಿರುತ್ತೆ. ಈ ಚಿಕನ್ನ ಇವಾಗ ಎಲ್ಲ ಕಟ್ಟಿಂಗ್ ಮಾಡಿಸಿ ಮನೆಗೆ ಎತ್ಕೊಂಡೋಗಿ ಅದಕ್ಕೆ ಏನೇನು ಬೇಕು ಎಲ್ಲ ತೊಗೊಂಬಂದು ಕಟ್ಟಿಂಗ್ ಮಾಡಿ ಸಾಂಬಾರು ರೆಡಿ ಮಾಡೋಣ ಬನ್ನಿ. ಮನೆಗೆ ತೊಗೊಂಬಂದೆ ಚಿಕನ್ನು. ಈರುಳ್ಳಿ ಸಣ್ಣ ಕಟ್ ಮಾಡಿ, ಟೊಮೊಟೊ ಟೊಮೊಟೊ ಎರಡು ಟೊಮೊಟೊನ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದೆ. ಆಮೇಲೆ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ತುರಿ ತೆಂಗಿನಕಾಯಿ, ಶುಂಠಿ, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಕೊಬ್ಬರಿ, ಒಣಮೆಣ್ಸಿನ್ಕಾಯಿ ಇದೆಲ್ಲವನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ.
ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನೋಡಿ, ಚೆನ್ನಾಗಿ ರೆಡ್ ಕಲರ್ ಬರೋ ಥರ ಫ್ರೈ ಮಾಡಬೇಕು. ಇದೆಲ್ಲ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮಿಸಸ್ಸಿಗೆ ಕೇಳಿದೆ, ನಾನು ಕಲ್ತ್ಕೋಬೇಕು, ಸ್ವಲ್ಪ ಎಲ್ಲ ನಾನು ರೆಡಿ ಮಾಡ್ತೀನಿ ಹೇಳ್ಕೊಡು ಅಂತ. ಅದಕ್ಕೋಸ್ಕರ ಅವ್ರು ಹೇಳ್ಕೊಟ್ರು. ನೀಟಾಗೆಲ್ಲ ರೆಡಿ ಮಾಡಿ ಎಲ್ಲ ನೀಟಾಗಿ ರೆಡ್ ಕಲರ್ ಬರೋ ಥರ ಹುರ್ಕೊಂಡೆ. ಹುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ನೋಡಿ, ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಂಡೆ. ಎಷ್ಟು ನೀಟಾಗಿ ನುಣ್ಣಗೆ ರುಬ್ಕೊಂಡೆ. ಆಮೇಲೆ ಚಿಕನ್ನ ನೀಟಾಗಿ ಬಿಸಿನೀರಲ್ಲಿ ತಂದು ತೊಳೆದುಬಿಟ್ಟು ಒಂದು ಬಟ್ಲಲ್ಲಿ ಹಾಕಿದೆ. ಬಟ್ಲಲ್ಲಿ ಹಾಕ್ಬಿಟ್ಟು ಸೈಡ್ಗೆ ಇಟ್ಕೊಂಡೆ. ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಮ್ಮ ಮಿಸಸ್ ಬಂದು ಒಂದು ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಇದನ್ನೆಲ್ಲ ಹಾಕಿ ನಾನು ತೊಳೆದು ಸೈಡ್ಗೆ ಇಟ್ಟಂಥ ಚಿಕನ್, ನಾಟಿ ಕೋಳಿ ಚಿಕನ್ನ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಅದಕ್ಕೆ ಅರಿಶಿನವನ್ನು ಹಾಕಿ ನೀಟಾಗಿ ಅಷ್ಟು ಫ್ರೈ ಮಾಡಿದ್ರು. ಫ್ರೈ ಮಾಡಿ ಹುರಿದಿರುವಂಥ ಏನು ಇದನ್ನು ನೀಟಾಗಿ ಮಸಾಲೆನ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿದ್ರು. ಈ ಥರ ಮಾಡೋದು ನನಗೆ ಬರೋಲ್ಲ, ಅದಕ್ಕೆ ನಮ್ಮ ಮಿಸಸ್ನ ಕರೆದೆ. ಫಸ್ಟೆಲ್ಲ ನಾನು ಸಪೋರ್ಟ್ ಮಾಡಿಕೊಟ್ಟೆ, ಎಲ್ಲನ ಯಾವ ಥರ ಎಷ್ಟೆಷ್ಟು ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿಕೊಟ್ಟೆ. ಆಮೇಲೆ ಬಂದು ಅವ್ರು ರೆಡಿ ಮಾಡಿಕೊಟ್ರು. ಹೆಂಗಿದ್ರು ಹೆಂಗ್ಸ್ರು ಮಾಡೋದು ಹೆಂಗಸ್ರು, ಗಂಡಸ್ರು ಮಾಡೋದು ಗಂಡಸ್ರೇ, ಅವ್ರ ಥರ ಟೇಸ್ಟ್ ನಾವು ಮಾಡೋಕ್ಕಾಗಲ್ಲ. ನೋಡಿ, ಅರಿಶಿನ ಎಲ್ಲ ಹಾಕಿ ನೀಟಾಗಿ ಕಲಸಾದ್ಮೇಲೆ ನಾನು ಮಿಕ್ಸಿಗೆ ಹಾಕಿರುವಂತಹ ಏನು ಮಸಾಲೆ ಏನಿದೆ ಆ ಮಸಾಲೆನ ಇದಕ್ಕೆ ಹಾಕ್ತಾರೆ. ಫಸ್ಟು ಧನಿಯಾ ಪುಡಿ, ಸಾಂಬಾರು ಕರ ಚಿಕನ್ ಮಸಾಲ, ಅರ್ಶಿನ ಪುಡಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಎಲ್ಲ ಫ್ರೈ ಮಾಡಿ ಅದಾದಮೇಲೆ ಹಾಕ್ತಾರೆ. ನೋಡ್ತಾಯಿರಿ. ಅದಾದಮೇಲೆ ನಾನು ಹುರಿದಿರುವಂಥ ನೋಡಿ, ನಮ್ಮ ಚಿನ್ನ ಬಂದು ಅಡುಗೆ ಮನೆಯಲ್ಲಿ ನಮ್ಮ ಜೊತೆನೇ ಇರ್ತಾನೆ ಆಟ ಆಡಿಕೊಂಡು. ಎಷ್ಟು ನೀಟಾಗಿ ಮುದ್ದು ಮುದ್ದಾಗಿ ನೋಡಿ. ಒಂದು ಐದು ನಿಮಿಷ ಆಯಿತು. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ರು. ಫ್ರೈ ಮಾಡಿ ಆದಮೇಲೆ ಇವಾಗ ನಾನು ಮಿಕ್ಸಿಗೆ ಹಾಕಿರುವಂಥ ಮಸಾಲೆನ, ರುಬ್ಬಿರೋ ಮಸಾಲೆನ ಕುಕ್ಕರ್ಗೆ ಹಾಕಿ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಕಲಸ್ಬಿಟ್ಟು ಮುಚ್ಚಳನ ಹಾಕಿಬಿಡ್ತಾರೆ. ಮುಚ್ಚಳ ಹಾಕಿದ ನಂತರ ಅದು ಒಂದು ಅಟ್ಲೀಸ್ಟ್ ಒಂದು ನಾಲ್ಕು ವಿಜಿಲಾದರೂ ಬರಬೇಕು. ನಾಲ್ಕು ವಿಜಿಲ್ ಬಂದ ಮೇಲೆ ಸಾಂಬಾರು ರೆಡಿ ಆಗುತ್ತೆ. ಬೇಕ್ರಿಗೆ ಹೋಗ್ಬಿಟ್ಟು ರೆಡಿಮೇಡ್ ಚಪಾತಿ ತೊಗೊಂಬಂದೆ. ಯಾಕಂತಂದರೆ ಟೈಮ್ ಬೇರೆ ತುಂಬ ಜಾಸ್ತಿ ಆಗಿತ್ತು. ಇವಾಗ ಹಿಟ್ಟನ್ನು ಕಲಸಿ ಚಪಾತಿ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಕ್ರಿಗೆ ಹೋಗಿ ಚಪಾತಿನೇ ತಗೊಂಬಂದು ಎಣ್ಣೆಯಲ್ಲಿ ನೀಟಾಗಿ ನಮ್ಮ ಮಗನೇ ಇದನ್ನು ನೀಟಾಗಿ ಸುಟ್ಕೊಟ್ಟ ಚಪಾತಿನ.
ಚಪಾತಿ ರೆಡಿ ಆಗೋಷ್ಟರಲ್ಲಿ ಚಿಕನ್ನು ಮೂರು ವಿಜಿಲ್ ಆಗಿತ್ತು ನೋಡಿ. ತುಂಬ ಸೂಪರಾಗಿ ಸ್ಮೆಲ್ ನೋಡ್ತಾಯಿದ್ರೆ ಘಮ ಘಮ ಅಂತ ಬರ್ತೈತೆ. ಚಪಾತಿ, ನಾಟಿ ಕೋಳಿ ಸಾರು, ಅದನ್ನು ಬೆರೆಸ್ಕೊಂಡು ಒಂದು ಈರುಳ್ಳಿ ಕಟ್ ಮಾಡಿ ತಿಂತಾಯಿದ್ರೆ, ನಿಜವಾಗ್ಲೂ ತಿಂತಾಯಿದ್ರೆ ಸೂಪರಾಗಿದೆ. ನೀವು ಟ್ರೈ ಮಾಡಿ ನಾಟಿ ಕೋಳಿ ಸಾಂಬಾರು. ನೋಡಿದ್ರಲ್ಲ ವೇಸ್, ನಾಟಿ ಕೋಳಿ ಸಾರು ಚಪಾತಿ ಹೇಗಿತ್ತು ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ನೀವೇನನ್ನ ನಮ್ಮ ಚಾನಲ್ ಹೊಸ್ದಾಗಿ ಬರ್ತಾಯಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ ಗಾಯ್ಸ್. ನಮ್ಮ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ.